ನಮಸ್ತೆ ಎಲ್ರಿಗೂ. ಇವತ್ತು ನಾಲ್ಕನೆಯ ತರಗತಿಯ ಮೊದಲನೇ ಪಠ್ಯವಾದ ಕನ್ನಡಮ್ಮನ ಹರಕೆ ಪದ್ಯದ ಸಾರಾಂಶವನ್ನು ಹೇಳ್ತಾ ಇದ್ದೇನೆ. ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂಥ ಈ ಪದ್ಯದಲ್ಲಿ ಕನ್ನಡ ನಾಡು, ಕನ್ನಡ ನುಡಿ ಹಾಗೂ ನಾಡಿಗೆ ನಾವು ಸಲ್ಲಿಸಿರುವ ಸೇವೆಯನ್ನು ಕುರಿತು ಈ ಪದ್ಯದ ಸಾಲುಗಳಲ್ಲಿ ವಿವರಿಸಿದ್ದಾರೆ. ಮತ್ತು ಎಂದೆಂದಿಗೂ ಕನ್ನಡಕ್ಕಾಗಿ ಹೋರಾಡು, ಕನ್ನಡವನ್ನು ರಕ್ಷಿಸು ಮತ್ತು ಕನ್ನಡಕ್ಕಾಗಿ ದುಡಿ ಎಂದರೆ ಕೆಲಸ ಮಾಡು ಎನ್ನುತ್ತಾರೆ. ತಾಯಿಯ ಜೋಗುಳದಲ್ಲಿದ್ದಾಗ ಕಟ್ಟಿಕೊಂಡಂತಹ ಹರಕೆಯನ್ನು ನೆನಪಿಸುತ್ತಾರೆ. ಈ ಕನ್ನಡವನ್ನು ಎಂದಿಗೂ ನೀನು ಮರೆಯದಿರು, ನೀನು ಒಂದು ವೇಳೆ ಮರೆತರೆ ಆ ತಾಯಿಯನ್ನು ಮರೆತಂತೆ ಎನ್ನುತ್ತಾರೆ. ಈ ನಮ್ಮ ಕನ್ನಡ ನಾಡು, ಕನ್ನಡ ನುಡಿ ತಾಯಿಯ ಹಾಲಿನಂತೆ ರುಚಿಯಾಗಿದ್ದು, ಬಾಯಿಯಲ್ಲಿ ಕನ್ನಡ ನುಡಿ ನುಡಿದರೆ ಎಷ್ಟು ರುಚಿ ಎಂದರೆ ಸವಿಜೇನು ಬಾಯಿಯಲ್ಲಿ ಇದ್ದಂತೆ. ಈ ನಾಡು ನಮ್ಮ ನುಡಿ ತಾಯಿಯನ್ನು ಅಪ್ಪಿಕೊಂಡಾಗ ಎಷ್ಟು ಆನಂದ ಮಗುವಿಗೆ ಆಗುತ್ತದೋ ಅಷ್ಟೇ ಆನಂದ ಈ ಕನ್ನಡ ನುಡಿಯಲ್ಲಿ ಇರುತ್ತದೆ ಎಂದಿದ್ದಾರೆ. ನಮ್ಮ ಗುರುಗಳಿಂದ ಬಂದಂತಹ ಒಳ್ಳೆಯ ಮಾತುಗಳು ಅಂದರೆ ಗುರುವಿನಿಂದ ಈ ನುಡಿಯನ್ನು ಕಲಿತು ಜೀವನದಲ್ಲಿ ಏಳಿಗೆಯನ್ನು ಅಥವಾ ಅಭಿವೃದ್ಧಿಯನ್ನು ಹೊಂದು ಎಂದು ಹಾರೈಸುತ್ತಾರೆ. ಈ ನಿನ್ನ ತಾಯಿ ನುಡಿಯಾದ ಕನ್ನಡಕ್ಕೆ ಕೆಲಸ ಮಾಡು, ಈ ನುಡಿಗಾಗಿಯೇ ಜೀವನವನ್ನು ತ್ಯಜಿಸು, ಪ್ರಾಣವನ್ನು ಮುಡಿಬಿಡು ಎಂದಿದ್ದಾರೆ. ಕೊನೆಯ ಪ್ಯಾರದಲ್ಲಿ ಕವಿ ನಮ್ರತೆಯಿಂದ ಕನ್ನಡಮ್ಮನ ಹರಕೆಯನ್ನು ಮರೆಯದಿರು ಕಂದ ಚಿನ್ನ ಎಂದು ಕೇಳುತ್ತಾರೆ. ಮರೆತೆಯಾದರೆ ನೀನು ಮರೆತಂತೆ ನನ್ನನ್ನು ಎನ್ನುತ್ತಾ ಎಂದೆಂದಿಗೂ ನೀ ಕನ್ನಡಕ್ಕಾಗಿ ವೀರನಾಗಿ ಹೋರಾಡು ಎಂದು ಈ ಪದ್ಯದಲ್ಲಿ ಪ್ರತಿಯೊಬ್ಬ ಓದುಗರಿಗೂ ಕವಿ ಕನ್ನಡದ ಉಳಿವಿಗಾಗಿ ಕರೆಯನ್ನು ನೀಡಿದ್ದಾರೆ. ಬನ್ನಿ, ಪ್ರತಿಯೊಬ್ಬರೂ ಸೇರಿ ಕನ್ನಡವನ್ನು ಉಳಿಸೋಣ, ಬೆಳೆಸೋಣ. ಅಂತ್ಯದ ಅಂಚಿನಲ್ಲಿರುವ ನಮ್ಮ ಕನ್ನಡವನ್ನು ನಾವು ಬೆಳೆಸೋಣ. ಜೈ ಕರ್ನಾಟಕ ಮಾತೆ.
ಮತ್ತಷ್ಟು ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದಗಳು.